ನೋಡಿ ಎಷ್ಟು ದೊಡ್ಡದಾಗಿದ್ದಾರೆ ಇಲ್ಲಿ, ತುಂಬ ಚೆನ್ನಾಗಿದೆ ಅಲ್ವಾ? ನನಗೆ ಅಷ್ಟು ದೊಡ್ಡದು, ನನಗೆ ಸಂತೋಷ ಆಗೋಯ್ತು ಇದು ನೋಡ್ದೇನೆ. ನೋಡಿ ಎಷ್ಟು ದೊಡ್ಡ ತಾತ. ತುಂಬ ಜನ ಅಂದರೆ ತುಂಬ ಜನ ಇದ್ದಾರೆ. ಯೇಸು ಕ್ರಿಸ್ತದ ಮಹಿಮೆ, ಯೇಸು ದೇವ್ರದ್ದು ಮಹಿಮೆಯಿಂದ ಎಲ್ಲ ಫುಲ್ಲು ಅಲಂಕಾರ ಮಾಡಿದ್ದಾರೆ. ಈ ಕಡೆ ಬನ್ನಿ. ಅವ್ರು ಬಂದಿಲ್ಲ, ಈ ಕಡೆ ಬನ್ನಿ ಅಂದರೆ ಬಂದಿಲ್ಲ. ಅವ್ರನ್ನೂ ಸೇರಿ ಫೋಟೋ ತೆಗೆದ್ಬಿಟ್ಟೆ ಫ್ರೆಂಡ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಲೈಟ್ಗಳು ಅಲೈನ್ಮೆಂಟ್ ತುಂಬ ಚೆನ್ನಾಗಿದೆ ಫ್ರೆಂಡ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಹಂಚಿ, ಫುಲ್ ವಿಡಿಯೋ ನೋಡಿ. ಯೇಸು ಕ್ರಿಸ್ತದ ಇದು ಮಹಿಮೆ. ಓ ಫುಲ್ಲು ವಿಡಿಯೋ ಪ್ರಪಂಚ ಅಲ್ಲಲ್ಲ, ಲೈಟ್ ಪ್ರಪಂಚ. ಎಲ್ಲದಕ್ಕೂ ಲೈಟ್ ಹಾಕ್ಬಿಟ್ಟಿದ್ದಾರೆ ನೋಡಿ. ಅವಾಗೆ ತಾತನ ತೆಗ್ನಲ್ಲ, ದೊಡ್ಡ ತಾತನ ಅಲ್ಲಿದ್ದಾನೆ ಆ ತಾತ. ಹಿಂದೆಯಿಂದ ತೆಗಿತಾ ಇದ್ದೀನಿ ಈ ಸತಿ ಪಕ್ಕದಿಂದ. ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ, ಫುಲ್ಲು ಲೈಟ್. ಭಕ್ತಾದ್ರು ಹೋಟ್ಲಲ್ಲಿ ತಿನ್ಲಿ ಅಂತ ಹೋಟ್ಲ್ ಇಕ್ಬಿಟ್ಟಿದ್ದಾರೆ. ಎಲ್ಲ ಥರದ್ದು ಎಲ್ಲ ಥರ ತಿಂಡಿನೂ ಸಿಕ್ಕತ್ತೆ ಅಲ್ಲಿ. ಬಿಸಿ ಬಿಸಿ ತಿಂಡಿ ಸಿಕ್ಕತ್ತೆ ಅಲ್ಲಿ. ಇಲ್ಲಿ ಗಾಡಿ ಮಾಡಿದ್ದಾರೆ, ಇದು ಜಿಂಕೆ ಗಾಡಿ. ಜಿಂಕೆ ಮೇಲೆ ಹೋಗ್ತಾ ಇದೆ ತೇರು. ನೋಡಿ ಫ್ರೆಂಡ್ ಏನ್ ಚೆನ್ನಾಗಿದೆ. ನೋಡಿ ಫ್ರೆಂಡ್ ಏನ್ ಚೆನ್ನಾಗಿದೆ. ಯೇಸು ಕ್ರಿಸ್ತದು ಹಬ್ಬದ್ದು ಗಾಡಿ ಹೋಗ್ತಾ ಇದೆ. ಗುರ್ರಂ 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 ಅಲ್ಲ, ಇದು ಏನಂತಾರೆ, ಜಿಂಕೆ ಜಿಂಕೆ ಗಾಡಿನ ಎತ್ಕೊಂಡು ಹೋಗ್ತಾ ಇದೆ. ಗಿಫ್ಟ್ ಬಾಕ್ಸ್ಗಳನ್ನ ಎತ್ಕೊ ಹೋಗ್ತಾ ಇದೆ. ಸುತ್ತಲೂ ವಿಡಿಯೋ ತೆಗಿತಾ ಇದ್ದೀನಿ. ಪ್ಲೀಸ್ ನಿಮ್ಮ ಕೈಯಲ್ಲಾಗಷ್ಟು ನನಗೆ ಸಪೋರ್ಟ್ ಮಾಡಿ, ಎಲ್ಲರಿಗೂ ಹಂಚಿ, ಪುಣ್ಯ ಸಿಕ್ಕಲಿ ಯೇಸು ಕ್ರಿಸ್ತದ್ ನಿಮಗೆ. ನಕ್ಷತ್ರಗಳು ತುಂಬ ಜನ ಫ್ರೆಂಡ್, ತುಂಬ ಜನ ಇದ್ದಾರೆ ಇಲ್ಲೆಲ್ಲ. ಗೊಂಬೆ ಅಣ್ಣ ಗೊಂಬೆ ಅವತಾರ ಹಾಕೊಂಡಿದ್ದಾರೆ. ಯಾರೋ ಪಾಪನ್ ಕೂಡ ಇಟ್ಕೊಂಡಿದ್ದಾರೆ ಫ್ರೆಂಡ್. ಅದನ್ನು ಕೂಡ ವಿಡಿಯೋ ತೆಗೆದ್ಬಿಟ್ಟೆ ನಾನು. ಮೊನ್ನೆ ತೆಗ್ದಿದ್ದೆ, ಅದೇ ವಿಡಿಯೋ ಹಾಕೋಕ್ಕಾಗಿಲ್ಲ, ಇವತ್ತು ಹಾಕ್ಬಿಡ್ತೀನಿ ನೋಡಿ ಫ್ರೆಂಡ್. ಎಷ್ಟೊಂದು ಜನ ಇದ್ದಾರೆ ಅದೇ ಒಳಗೆ ಫಿಲಮ್ ನೋಡೋರು. ಏನೋ ತ್ರೀ ಡಿ ಫಿಲಮ್ ನೋಡಿ ಫ್ರೆಂಡ್. ಇಲ್ಲಿ ತಾತ ಕೂತಿದ್ದಾರೆ. ಯಾವ ಊರ್ ತಾತನ ಇದು?